ಸನವ ಯಮ್ಮ ಬರ್ರಿ ಒಳಗೆ ಬರ್ರಿ ಬೇ. ಹ್ಞೂ ಬಂದು ಏನಿವ ಈ ಸಲ ಮನೆ ಬೇರೆ ಮಾಡ್ಯಾರನ? ನಾವು ಅವಾಗ ಮದುವೆಯಾಗ ಅವಾಗೇನೋ ಒಂದ್ಸಲ ಬಂದಿದ್ದೀನಿ ನೆನಪಿವ, ಅವಾಗ ಬ್ಯಾರೆನೇ ಇತ್ತದ, ಬೇರೆ ಮಾಡ್ರನ? ಬೇರೆ ಮಾಡಿಲ್ಲ ಸಣ್ಣವ, ಇದನ್ನ ಒಡೆದ ಗಾಡಿ ಒಡೆದ ತೆಗೆದ ಇವಕಾಟ ಬಡ್ಗ್ಯಾರದು ಅದನ್ನೇನೋ ಹೇಳಿ ಮಾಡಿಸಿದಾರ. ಎಲ್ಲಿ ಬೇರೆ ಮಾಡ್ತಿ ಸನವ? ಬರ್ರಿ ಬರ್ರಿ ಕುಂಡ್ರಿ ಬರ್ರಿ. ಅತ್ತಿ ಯಾರದು? ಯಾರೇವ ಮೊದ್ಲ ಅಡ್ಗೆ ಮನ್ಯಾಗ ಕೆಲಸ ಹಾಕಟ್ಟೈತಿ, ಯಾರದು? ನಾನ ಅತ್ತಿ ಲಕ್ಷ್ಮಿ. ಅಯ್ಯಯ್ಯ, ಹೇಳ್ದ ಕೇಳ್ದ ಬಂದಿಯಲ್ಲ ಲಕ್ಷ್ಮಿ, ಇವ್ರು ಯಾರು? ಹ್ಞೂ ಬರ್ರಿ ಬರ್ರಿ ಒಳಗೆ ಬರ್ರಿ ಅಮ್ಮರ, ಬರ್ರಿ. ನಿಮ್ಮ ಹೆಸರು ಏನೋ ನೆನಪ ಇಲ್ರಿವ ನನಗೆ, ಮರ್ತೋಗಿನ. ಮಾನಸ ಮಾನಸ ಅನ್ರಿ, ಬರ್ರಿ ಒಳಗೆ. ಹ್ಞೂ ರೀ, ಆರಾಮದಾರನ ರೀ? ಆರಾಮದ ನೋಡ್ದ ತಂಗಿ, ನೀ ಬೆಂಗಳೂರಾಗ ಇರಕ್ಕಿಲ್ಲ? ಆ ಹ್ಞೂ ರೀ. ಅಯ್ಯ ಬರ್ರಿ ಬರ್ರಿ ಕುಂಡ್ರಿ ಬರ್ರಿ. ಲಕ್ಷ್ಮಿ ಕುಂಡ್ರಿ ಸೇವಾ, ಪಾಪ ನಿಂದ್ರಿಸೇ ಬಿಟ್ಟಿಲ್ಲ ನಿಮ್ಮ ಅಮ್ಮನದು ಮೊದ್ಲ. ಬರ್ರಿ ಅಮ್ಮರ. ಅಯ್ಯವ್ವ ನಮ್ಮ ಅತ್ತಿ ಎಷ್ಟು ಕಾಳಜಿ ಮಾಡ್ತಾಳೆವ್ವ. ಅತ್ತಿ ಇವತ್ತೇನು ಅಡುಗೆ ಮಾಡಕ್ಕೆ ಹೋಗ್ಬೇಡ್ರಿ, ಅದಕ್ಕೆ ಲಘು ಬಂದು ಮತ್ತು ಅವ್ವ ರೊಟ್ಟಿ ಪಲ್ಯ ಅನ್ನ ಸಾರು ಎಲ್ಲ ಕೊಟ್ಟು ಕಳ್ಸ್ಯಾಡ್ರಿ. ಬುತ್ತಿ ಅನ್ನ ಮಾಡಿದಾಳ್ರಿ, ಮತ್ತು ಮಸಾಲೆ ಅನ್ನ ಮಾಡ್ಯಾಳ. ಮತ್ತು ಮನೆಗೆ ಹೋಗಿ ಎಲ್ಲಿ ಸಾರು ಮಾಡ್ತೀವಿ, ಒಬ್ಬೊಬ್ರು ಸಾರು ಅಂತಾರಂತೇಳಿ ತೊಗರಿ ಬೇಳೆ ಸಾರು ಮಾಡಿ, ಹಿಟ್ಟಿನ ಚಕ್ಲಿ, ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಎಲ್ಲ ಮಾಡಿ ಕೊಟ್ಟು ಕಳ್ಸಿದ. ಅವ್ವ ರೊಟ್ಟಿ ಮಾಡ್ಯಾಳ್ರಿ, ಚಪಾತಿನೂ ಮಾಡ್ಯಾಳ. ಯವ್ವ ಚಲೋ ಆತು ಬಿಡುವ ನನ್ನ ಸೊಸೆ. ಈಗ ಉಪ್ಪಿಟ್ಟು ಮಾಡಾಕತ್ತಿದ್ನೇವ ನಾನು ಅಡುಗೆ ಮನ್ಯಾಗ ಹೋಗಿ ಈಗ ಠಾ ಅಂತ ಮಾಡಾಕತ್ತಿದ್ನಿ, ನೀ ಬಂದು ನೋಡಿ. ಚಲೋ ಆತು ಬಿಡಂಗಾರ, ಅಡುಗೆ ಮಾಡ್ದಂಗೆ ಆತು. ನಡಿ ಚಾ ಇಡ್ ನಡಿ, ನಿಮ್ಮ ಸಣ್ಣ ಹೋಗೋದು ನಡಿ, ನಾ ಕುಂಡಿರ್ತನೋ ಚಾ ಇಡ್ ನಡಿ. ಹ್ಞೂ ರೀ, ಉಪ್ಪಿಟ್ಟು ಮಾಡಕ್ಕೆ ಹೆಸರು ಇಟ್ಟರನ್ನ? ಇನ್ನೂ ಹೆಸರು ಇಟ್ಟಿಲ್ಲವ, ಈಗ ಉಳ್ಳಾಗಡ್ಡಿ ಹೆಂಚಾಕತ್ತೀನಿ, ನೀವು ಬಂದ್ರಿ. ಅದನ್ನ ಉಳ್ಳಾಗಡ್ಡಿ ಹೆಂಚ್ಕೊಂಡು ಬೇಕಾದ್ರೆ ಉಪ್ಪಿಟ್ಟು ಮಾಡಿಬಿಡಿ ಇವ್ರಿಗೆ, ನಮ್ಗೆ ಎಲ್ಲರಿಗೂ ಮನೆಯವ್ರಿಗೆ ಆಗೋಂಗೆ ಊಟ ಹಿಂದಾಗಡೆ ಮಾಡ್ರಾತು. ಉಪ್ಪಿಟ್ಟು ಮಾಡಿಬಿಡು ನಡಿ, ಉಪ್ಪಿಟ್ಟು ತಿಂದು ಚಾ ಕುಡಿತಾರೆ. ಅಯ್ಯೋ ಉಪ್ಪಿಟ್ಟದು ಏನು ಬೇಡ ನಮ್ಗೆ, ನಮ್ಗೆ ಹೊತ್ತಾಕತ್ರಿ. ಡ್ರೈವರ್ ನಿಲ್ಲಿಸಿ ಬಂದವ್ರು, ನಾವು ಬಾಡಿಗೆ ಗಾಡಿ ಐತಿ, ಒಂದು ಕಪ್ ಚಾ ಕೊಟ್ಬಿಡ್ರಿ, ಕುಡ್ದು ಮತ್ತೆ ನಾವು ಹೋಗ್ತೀವಿ. ಹೋಗಿ ಲಕ್ಷ್ಮಿ, ಎದಕ್ಕೆ ನಿಂತಿ? ಹ್ಞೂ ಹ್ಞೂ ರೀ ಅತ್ತಿ, ಹೊಂಟೇನಿ. ಅಯ್ಯ ಬರ್ರಿ ಕುಂಡ್ರಿ ಬರ್ರಿ, ಏನು ನೀವೇನು ಈಗ ಬಂದರಿ ಬರಾನ ಮತ್ತೆ ಹೋಗಾಕ ನಿಂತಾರಲ್ಲ, ಬರ್ರಿ ಬರ್ರಿ. ಇಲ್ರಿ ಹೊತ್ತಾಕತಿ, ಡ್ರೈವರ್ ನಾನು ನಿಲ್ಲಿಸಿ ಬಂದವು, ಮತ್ತು ಅವನ ಕರ್ಕೊಂಡು ಬಂದು ಮತ್ತು ಪಾಪ ಅದು ನಾವು ಇಲ್ಲಿ ಕುಂತ್ರ ಅದಕ್ಕೆ ಹೊತ್ತಾಕತಿ. ಇನ್ನೊಂದ್ಸಲ ಯಾವಾಗಾರ ಬರ್ತಾವ್ರಿ, ಸುಳ್ಳು ಆಕಿಗೆ ಯಾಕೆ ನಿಗ್ರ. ನಾವೆಲ್ಲ ಉಂಡು ತಿಂದ ನಮ್ಮ ಅಕ್ಕ ಎಲ್ಲಿನ ಒಂದು ಇಲ್ಲೇ ಒಂದು ತಾಸಿನ ದಾರಿ ಐತ್ರಿ. ಸಾಕಟ್ಟು ಅಡ್ಗೆ ಮಾಡಿದ್ಲು, ಎಲ್ಲ ಮಾಡಿದ್ಲು, ಡಬ್ಬಿನೂ ಕಟ್ಟಿದಾಳ ಮತ್ತು ಗಾಡ್ಯಾಗ ಎಳ್ಯಾಕತ್ ಹೋಗುವಾಗ ತಿನ್ನಾಕಂತೇಳಿ ಅದಕ್ಕೆ ಡಬ್ಬಿನೂ ಕಟ್ಟ್ಯಾಳು. ಮತ್ತು ನಾವು ಉಂಡು ತಿಂದು ಗಟ್ಟಿಯಾಗಿ ಚಹಾ ಕುಡ್ದು ಒಂದು ಥರ್ಮಸ್ನ್ಯಾಗ ಮತ್ತೆ ಚಹಾ ಹಾಕಿ ಕೊಟ್ಟು ಕಳ್ಸ್ಯಾಳ್ರಿ. ಬಿಸ್ಕಿಟು, ಚಹಾ, ಚುನ್ಮರಿ, ಖಾರ ಚುಮ್ಮರಿ, ಚಕ್ಲಿ, ಉಂಡೆಗಳು, ಥರ ಥರ ಅಡಿಗೆ ಎಲ್ಲ ಮಾಡಿ ಕಟ್ಟಿದಾಳ ಮಕ್ಕ. ಏನು ನಿಗ್ರಿಲ್ರಿ ನಮ್ಗೆ. ಯವ್ವ ಮಾಡ್ತಾ ಬಿಡುವ, ಶಾರದನ ಕೈ ಭಾಳ ದೊಡ್ಡದೈತಿ, ಮಾಡ್ತಾಳಕಿ. ಹ್ಞೂ ರೀ, ನಮ್ಮ ಅಕ್ಕನ ಕೈ ಭಾಳ ದೊಡ್ಡದೈತ್ರಿ, ಯಾರಿಗೂ ಇಲ್ಲ ಅಂತ ಅನ್ನೋದಿಲ್ಲ. ಇನ್ನವರೆಗೂ ಕೈ ಚಾಚಿಲ್ರಿ ಆಕೆ, ಕೈಲೇ ಕೊಟ್ಟ ನಡೆದ ಇಲ್ಲದ್ರೂ ಆಕಿ ಸುಮ್ಮ ಇದಾಳ್ರಿ ಉಪವಾಸ, ಆದ್ರೆ ಕೊಟ್ಟ ನಡ್ದಾಳ್ರಿ ಆಕಿ. ಯವ್ವ ನಿತ್ತ ಮಾತು ಹೇಳಾಕತ್ತಾರ, ಕುಂದ್ರಿ. ನಮ್ಗೆ ಅಲ್ಲಿ ಗಾಡ್ಯಾಗ ಕುಂತ್ ಕುಂತ ಮ್ಯಾಲ ಕುಂಡ್ರಕ್ಕಾಗಿಲ್ರಿ, ಇಲ್ಲೇ ತಳ್ಕೊಂಡಿರ್ತಾನೆ ಇದ್ರಿ. ಏ ವಾ ಹೋಗ್ರಿ ವಾ, ನೀವೇ ನೀವು ಮ್ಯಾಲ ಕುಂಡ್ರಿ ಇಲ್ಲಿ. ನನ್ನ ಮಗ ಎಂತೆಂಥ ಸೋಫಾ ತಂದಾನ, ನನ್ನ ಸಣ್ಣ ಮಗ ನೋಡ್ರದ ಎಲ್ಲ ಸೋಫಾಗಳು ಎಂತೆಂಥವು ತಂದಾನ. ಬಸ್ನ್ಯಾಗ ಕುಂತ ಕಾಲು ಹಿಡ್ದಾವ್ರೆ, ಒಂದು ಈಟ್ ಇಲ್ಲಿ ತಳ್ಕೊಂಡಿರ್ತಾನೆ ರೀ. ಹ್ಞೂ ಆಯ್ತು ಕುಂದ್ರಿ ನಿಮ್ಮ ಇಷ್ಟ. ಮತ್ತು ಮತ್ತು ತಂಗಿ ನಿನಗೆ ಎಷ್ಟು ಜನ ಮಕ್ಳ? ನಂಗೆ ಒಬ್ಬಾಕೆನ ಅಲ್ರಿ, ಒಬ್ಬಾಕೆನ ರೀ. ಮತ್ತು ಈಗ ಹೊಟ್ಟೆಲಿ ಅದನ್ರಿ ಯಾಕೆ ಬೈಕದಾಡ್ರಿ. ಅದಕ್ಕೆ ಇನ್ನು ಮತ್ತೆ ಬಾನೆ ತನಕ್ಕೆಲ್ಲ ನಿಗಿರಾಕತ್ರೆ. ಒಂದೇ ದನ ಇದ್ದಾಗ ನಮ್ಮ ಅವ್ವನ ನಮ್ಮ ಅಪ್ಪನ ಅಲ್ಲೇ ಇದ್ರಲ್ರಿ. ಹಾಗಾಗಿ ಈಗ ಮತ್ತೆ ನಮ್ಮ ಅವ್ವನ ಅಲ್ಲೇ ಬೆಂಗಳೂರ್ಗೆ ಕರ್ಕೊಂಡು ಹೊಂಟೇನ್ರಿ ನಾ. ನಮ್ಮ ಅವ್ವ ನನ್ನ ಹಿಂಬಾಲೆ ಬರ್ತಾರೆ. ಹೌದನ್ನ ತಂಗಿ? ಚಲೋ ಆತು ಬಿಡುವ. ಆಯ್ತು ಬಿಡು, ಎಲ್ಲ ಚಲೋ ಆತಂಗಾರ. ಹೋಗಿ ಬರ್ರಿ. ಹ್ಞೂ ರೀ, ಮತ್ತು ನನ್ನ ಮಗಳು ಒಬ್ಬಾಕೆನ, ಮತ್ತು ಅಲ್ಲೆಲ್ಲ ಬಾನೆ ತನಕ ನಿಗಿರಾಕತ್ರೆ, ಅದಕ್ಕೆ ನಾನು ಹೊಂಟೇನಿ. ಹ್ಞೂ ಆಯ್ತಾರ ವಾರ ಹೋಗಿ ಬರ್ರಿ. ಮತ್ತು ಬೇಕಲ್ಲ ಹೆಣ್ಮಕ್ಳನ್ನ ತಾಯಿಗಳು ನೋಡ್ಕೋದ, ಮತ್ತು ಇನ್ನು ಯಾರು ನೋಡ್ಕೋತಾರೆ ರೀ? ತಾಯಿಗಳು ಹೆಣ್ಮಕ್ಳು ನೋಡ್ಕೋದು, ಹೆಣ್ಮಕ್ಳನ್ನ ತಾಯಿಗಳು ನೋಡ್ಕೋದು ಇದ್ದದನಲ್ಲ ಇದೆಲ್ಲ ಹೆಂಗೆ ಇರೋದು. ಈಗಿನ ಕಾಲದಾಗ ಯಾವ ಸೊಸ್ತ್ಯಾರು ಯಾವ ಅತ್ತಿಯರು ನೋಡ್ಕೋತಾರ? ಹ್ಞೂ. ಅಯ್ಯೋ, ಹಂಗೆ ಅನ್ಕೋಬೇಡ್ರಿ ನೀವು. ಅಲ್ಲ, ನಾವು ಬಂದು ಸೊಸ್ತ್ಯಾರ ನಮ್ಮ ಮಗಳ ಗತೆ ನೋಡ್ಕೊಂಡ್ರೆ ಅವರು ನಮ್ಮನ್ನ ಅತ್ತಿಗೆ ಅತ್ತಿ ಬಿಟ್ಟು ಅವನ ಗತೆ ನೋಡ್ಕೋತಾರ್ರಿ. ಅದಲ್ರಿ, ನಾವು ಅವ್ರಿಗೆ ಹೆಂಗೆ ನೋಡ್ಕೋತೀವಿ ಅವರು ನಮ್ಮನ್ನ ಹಂಗೆ ನೋಡ್ಕೋತಾರೆ. ಹ್ಞೂ ಹ್ಞೂ ಮತ್ತು ಸಣ್ಣ ಮಗನ ಮದುವೆ ಆತಂತಂದ್ರಿ, ಏನು ನೀವೇನು ಯಾರನ್ನೂ ಕರ್ದಿಲ್ಲ ಬಿಡ್ರಿ, ಬಿಟ್ಟಿಲ್ಲ. ಮತ್ತು ಎಲ್ರಿ ಸೊಸಿ ಕಾನ್ವಾಳ? ಅಯ್ಯ ಅದಾಳೆವ ರೂಮ್ನ್ಯಾಗ ಒಳಗೆ ಇರ್ತಾಳಾಕಿ. ಅದು ಹೊರಗೆ ಬಂದದ್ದು ಗೊತ್ತಿಲ್ಲ, ಕೆಲಸ ಮಾಡಿದ್ದು ಗೊತ್ತಿಲ್ಲ, ಬಿಟ್ಟದ್ದು ಗೊತ್ತಿಲ್ಲ. ದೊಡ್ಡ ಸೌಕಾರ್ಯವ್ವ. ಅಂಥ ಹುಡುಗಿ ನಮ್ಮ ಮನೆಗೆ ಸಿಗ್ಬೇಕಾರೆ ಪುಣ್ಯ ಮಾಡಿದ್ದೇವ ನಾವು. ಕಾಲು ತೊಳೆದು ನೀರು ಕುಡಿಬೇಕಾ ಹುಡುಗಿವು. ಏನಂತೀಯವ್ವ, ಮೊನ್ನೆ ನನಗರ ಇದ್ರದ್ದು ಅದೇನೋ ಅಂತಾರೆವ್ವ, ಪದಕದ ಸರ. ಹ್ಞೂ, 5 ತೊಲಿ ಯವ್ವ, 5 ತೊಲಿ ಪದಕ ಸರ. ಮತ್ತು ಹೊಳ್ಳಿ 5 ತೊಲಿ ಐತೆ ಎಟ್ಟು ಐತೆ ಅಂದ್ಲೇವ ನನ್ನ ಸೊಸಿ, ನನಗೂ ನೆನಪು ಇಲ್ಲ. 10 ತೊಲಿ ಐತೆ 5 ತೊಲಿ ಐತೆ ಯಾರಿಗೆ ಗೊತ್ತತ್ತ, ನಂಗೆ ಗೊತ್ತಿಲ್ಲ. ಮತ್ತೊಂದು ರೇಷ್ಮೆ ಸೀರೆ ತೊಗೊಂಡು ಬಂದಾಳ. ಮತ್ತು ನಮ್ಮ ಅತ್ತಿಗೆ ಸದ್ಯಕ್ಕೆ ಮಾಡಕ್ಕೆ ಹಾಕಿ ಬಂದ ಅಂತ ಅದು ಅವಲಕ್ಕಿ ಸರ. ಹ್ಞೂ, ಅವ್ರ ಮಾವಗೊಂದು ಚೈನ ಮಾಡಕ್ಕೆ ಹಾಕಿ ಬಂದ ಅಂತ. ಇನ್ನೊಮ್ಮೆ ತೊಗೊಂಬರ್ತೇನೆ ರೀ, ಸಿಟ್ಟು ಮಾಡ್ಕೊಬೇಡ್ರಿ ಅಂತ ಏಕೆ ತನಗೆ ಡೈಮಂಡ್ ಏನೋ ನಕ್ಲೆಸ್ ಅಂತ ಯವ್ವ ಅದ ಅಂಥದ ಎಲ್ಲ ತೊಗೊಂಡು ಬಂದಾಳೆವ್ವ ನನ್ನ ಸೊಸಿ. ಏನಂತೀನಿ, ಅಂಗೈಯಾಗ ಅಂಗೈಯಾಗ ಹಿಡ್ದಾಳ ನಮ್ಮನ್ನು ಹಂಗೆ. ಸಾಕಷ್ಟು ಆಸ್ತಿ ಅಂತಸ್ತೈತೆ ಯವ್ವ ನಮ್ಗೆ. ಏನು ಒಂದು ಈಟರ ದೊಡ್ಡ ಸಾಕಷ್ಟು ಆಸ್ತಿ ಐತಿ ಆಕಿದು. ಏನೊಂದು ಈಟ ಸೊಕ್ಕ ಅನ್ನೋದಿಲ್ಲ, ಹಿಂಗೆ ಅನ್ನೋದಿಲ್ಲ. ಇಲ್ಲದೇ ಇದ್ದು ಭಾಳ ಮಾಡ್ತಾವ. ಇರು ಏನು ಇರೋದಿಲ್ಲಲ್ಲ ಅವು ಭಾಳ ಮಾಡ್ತಾವು. ಇದ್ದಾಕಿ ಏನು ಇಲ್ಲ ನೋಡುವ. ಅಷ್ಟು ಚಂದ ಅತ್ತಿರಿ ಅತ್ತಿರಿ ಅಂತ ಬಾಯಿ ತುಂಬ ಕರಿತಾ. ಸನವ ಯಮ್ಮ ತಗೋ ಇದ ಒಂದಿವ್ಸ ಚುಮ್ಮರಿ ಲಗುನ ನೀವು ಅರ್ಜೆಂಟ್ ಅನ್ನಕತ್ರಲ್ಲ, ಚುಮ್ಮರಿ ಖಾರ ಹಚ್ಚಿನಿ. ಉಪ್ಪಿಟ್ಟು ಕೈನ ಏನು ರವಾನ ಹುರಿದಿಲ್ಲ, ಏನೂ ಇಲ್ಲ. ಮತ್ತು ಅದು ಅಕ್ಕಿ ರವದ್ದು ಒಂಥರ ಅಂಟಂಟ್ ಆಕೈತಿ. ಈಗ ಹೊಟ್ಟೆ ಹಸ್ತಿಲ್ಲ. ಚುಮ್ಮರಿ ಖಾರ ಹಚ್ಕೊಂಬಂದ ನೋಡಿ, ಖಾರದಾನಿ ಎಲ್ಲ ಹಾಕಿ ಕೊತ್ತಂಬರಿದು ಹಾಕಿ ಚಂದಾಗಿ ಇದು ಮಾಡೀನಿ. ಚುಮ್ಮರಿ ಅದಾವ ತಿನ್ರಿ. ಎಲ್ಲಿದ್ದು ಚುಮ್ಮರಿ? ಅಯ್ಯೋ, ನಿಮ್ಮ ಮಾವ ಮೊನ್ನೆ ಕೇಳಿ ಕೇಳಿ ಇಟ್ಟು ನೋಡುವ, ನನಗರ ಕಣ್ಣಿಗೆ ಬೀಳಲಿಲ್ಲ ಬಿಡವು. ಎಲ್ಲಿ ಇಟ್ಟಿದ್ನೇನೋ ಹಂಗಾರ ನಾನು ನನ್ನ ಕೈಯೇ ನೋಡುವ. ಅಯ್ಯ ಅತ್ತಿ, ಅಲ್ಲೇ ಮೇಲೆ ಇದ್ದೂರಲ್ಲ ಚುಮ್ಮರಿ, ಚುಮ್ಮರಿ ರವಾ ಎಲ್ಲ ಇತ್ತು, ಅದಕ್ಕೆ ನಾನು ತೊಗೊಂಡು ಹಚ್ಚೀನಿ. ಹೌದಾ? ನನಗ ನೆನಪಿಲ್ಲ ನೋಡ್ದ, ಚಂಡಾಳಿ ತಂದು ಮುಂದಿಟ್ರಂತ. ತೋರ್ಸ ನಾವು. ಯವ್ವ, ಅವಸರ್ನಾಗ ಇವನ್ಯಾಕೆ ಮಾಡಕ್ಕೆ ಹೋಗಿದ್ದೇವ. ನಮ್ಗಾರ ಚುಮ್ಮರಿ ಬ್ಯಾಡವ. ಲಕ್ಷ್ಮಿ, ನಮ್ಗೊಂದೊಂದು ಕಪ್ ಚಹಾ ಕೊಟ್ಬಿಡುವ. ನಾವು ಲಘು ಹೋಗ್ತೀವಲ್ಲ, ಡ್ರೈವರ್ ನಿಂತಾನ ಎಷ್ಟೊಂದು ನಿಂದಿರ್ತಾನೆ, ಮತ್ತೆ ಬಾಡಿಗೆ ಜಾಸ್ತಿ ಅವ. ಸನವ ಮೊದಲು ತಿನ್ರಿ, ಆಮೇಲೆ ನಾ ಇದನ್ನ ಮಾಡ್ತಾನಂತ. ನಾ ಚಾ ತೊಗೊಂಬರ್ತಾನ ಅಷ್ಟೊತ್ತ ತಿನ್ರಿ. ತಗೋರಿ ಅವ್ವ, ತಿನ್ರಿ. ಮತ್ತು ಮಾಡಿಕೊಟ್ಟ ಮಗಳ, ತಿನ್ರಿ. ಅಯ್ಯ ಅಕ್ಕಾರ, ನೀವು ತಗೋರಿ ನಮ್ಮ ಜೊತೆ, ನಾವು ಇಬ್ಬರೇ ತಿನ್ನೋಣನ್ರಿ, ನೀವು ತಗೋರಿ ಸರ್. ಹ್ಞೂ ಹ್ಞೂ ತಗೋತಾನೆ ತಗೋರಿ. ತೋರ್ ಚಾ ಕುಡೀರಿ ಹಂಗಾರ. ಹ್ಞೂ.
ಅತ್ತಿ ಏನಯ್ಯವ, ಯಾಕೆ ಇಲ್ಲೇ ಬಂದು? ಅಲ್ಲೇ ಕರ್ದಿರ್ ಬರ್ತಿದ್ನಲ್ಲ ಯವ್ವ, ನಾ ಯಾಕೆ ಇಲ್ಲೇ ಬಂದು? ಅತ್ತಿ ಅದು ಸ್ವಲ್ಪ ನಂಗೆ ಭಾಳ ತಲೆನೋವು ಇತ್ತ, ಒಂದು ಸ್ವಲ್ಪ ಚಹಾ ಮಾಡಿಕೊಡ್ತಾರನ? ಹಾಂ ಹಾಂ ಹ್ಞೂ ಯವ್ವ, ಈ ಸದ್ದ ಇಲ್ಲೇ ತಗೋ ಚಹಾ ಕುಡಿದು ಬಿಡು. ಅಯ್ಯೋ ಅತ್ತಿ, ನಂಗೆ ಈ ಥರ ಚಹಾ ಬೇಡ, ನನಗೆ ಒಂದು ಸ್ವಲ್ಪ ಅಲ್ಲ ಬೆಲ್ಲ ಮತ್ತು ಏಲಕ್ಕಿ ಹಾಕಿ ಚೆನ್ನಾಗಿ ಕಳಕಳ ಕುದಿಸ್ರಿ. ಕುದಿಸ್ಬಿಟ್ಟು ಆಮೇಲೆ ಹಾಲು ಹಾಕಿ ನಾನು ತೊಗೊಂಬನ್ನಿ. ನಂಗೆ ಈ ಥರ ಚಹಾ ಬೇಡ, ಚಹಾ ಪುಡಿ ಸಕ್ಕರೆ ಹಾಕಿರೋ ಶುಗರ್ ಬರ್ತತೆ. ಹಾಂ ಆಯ್ತವ್ವ, ಮಾಡಿಕೊಡ್ತೀನಿ ತಗೋ. ಸರಿ ಅತ್ತೆ.
ನೋಡಿ ವಾಕಿನ ಅಲ್ಲ, ಇಲ್ಲೇ ಕುಂತೀವಿ, ಒಂದೀಟ್ ಆರಾಮದರಿ ಅಂತ ಮಾತಾಡ್ಸ್ಲಿಲ್ಲ ನೋಡಿಕಿ. ನೋಡವ್ರ ಅತ್ತೆ ಅಂತಾಳ, ದುಡ್ಡಿನ ದಿಮಾಕಿಲ್ಲಂತೆ, ಇಲ್ಲಿ ಎರಡು ದೊಡ್ಡ ದುಡ್ಡಿನ ದೌಲತ್ ತೋರಿಸ್ತಾ ಆಕಿ.
ಯವ್ವ ಲಕ್ಷ್ಮವ್ವ, ಹೋಗುವ ನಿಮ್ಮ ತಂಗಿಗೆ ಒಂದಿಟ್ಟು ಹೋಗಿ ಚಹಾ ಮಾಡಿಕೊಡುವ. ಆಕೆ ಏನೇನು ಹೇಳಿಲ್ಲ ಅದನ್ನೆಲ್ಲ ಹಾಕಿ ಅದ್ರಾಗ ಒಂದು ಚಹಾದ ಗರಿನೂ ಹಾಕು, ಕಳ ಕಳ ಕುದಿಸಿ ಆಚೆ ಕಡೆ ಹಾಲು ಕಾಯಕಿಡ. ಹಾಲು ಕಾದು ಅಂದ್ರೆ ಅವನ ಹಾಲು ಹತ್ರ ಹಾಕಿದೆ ಅಂದ್ರೆ ಒಡಿದಿಲ್ಲ ಅದು ಚಹಾ. ಅದನ್ನು ಕೊಡೋಕಿ ಒಂದಿಟ್ಟು ಮಾಡಿ. ಹಾಂ ಅತ್ತಿ, ನಾನು ಈಗ ಬಂದೇನ್ರಿ, ನನಗೂ ಅಲ್ಲಿಂದ ಬಂದು ಬ್ಯಾಸರು ಬಂದೈತ್ರಿ. ಅಂತಂದ್ರೆ ಬಂದು ಒಂದಿಟ್ಟು ಕುಂದ್ರದಂಗೆ ನಮ್ಮ ಮನೆಯವ್ರು ಬಂದ್ರೂ ನಾನು ಚಹಾ ಮಾಡಿ ನಾನು ಚುಮ್ಮರಿ ಒಗ್ಗರಣೆ ಹೆಚ್ಚಿ ಕೊಟ್ಟೇನಿ. ಮತ್ತು ಇನ್ನೂ ಉಪ್ಪಿಟ್ಟು ಮಾಡೋಣ ಆಗತ್ತರಿ. ನನಗೂ ಕೈಕಾಲು ನೋವು ಅದಾವ ರೀತಿ ಆಗುದಿಲ್ಲ. ಅಯ್ಯೋ ಇರುವಾತ್ ಬಿಡು ನನ್ನ ಸೊಸಿ, ಅಷ್ಟ್ಯಾಕೆ ಬಿರ್ಸಿಲಿ ಹೇಳಾಕತ್ತಿ, ನಾನು ಮಾಡ್ಕೊಡ್ತೇನೆ ಬಿಡು. ಹಾಂ ಬೇಕಂದ್ರೆ ಹೋಗಿ ಮಾಡ್ಕೊಡ್ರಿ, ಅಷ್ಟು ಬೇಕಂದ್ರೆ ಅವ್ರಿಗೆ ಮನೆ ಸೊಸಿ ಅದಾರ, ಬೇಕಂದ್ರೆ ಮಾಡಿ ಕುಡಿತಾರೆ ಬಿಡ್ರಿ.
ಬರ್ಲೇ ರೇ ಮಗಳ.
ರೀ ನೋಡ್ರಕಿನ ಹೆಂಗೆ ಮಾತಾಡಕತ್ತಾಳ
ಆಕಿಗೂ ತವ್ರ ಮನ್ಯಾಗ ಹೋಗಿದ್ದಾಳಲ್ಲ, ಎಲ್ಲ ಹೇಳಿರ್ತಾರ, ಕಲಿಸಿ ಕಳಿಸಿರ್ತಾರ, ಅದಕ್ಕೆ ಮಾತಾಡಕತ್ತಾಳ. 2 ದಿನದಾಗ ಮತ್ತೆ ತಾನ ತನಗೆ ಹೆಂಗಿತ್ತು ಹಂಗೆ ಮಾಡ್ತಾ ತಗೋ.
ನೋಡ್ರಕಿನ, ಅಲ್ಲಿ ಬೇಕಾದ್ರೆ ಮಾಡ್ಕೊಂಡು ಕುಡಿತಾ ಅಂತ. ಏನು ನಮ್ಮ ಅಪ್ಪ ನಂಗೆ ಆಸ್ತಿ ಅಂತದ ಅನೇಕಿ.
ನೀ ಸುಮ್ಮನೆ ನೀರು ತಾನ ಮಾಡ್ಕೊಡ್ತಾಳಕ್ಕೆ ಅವ್ರು ಹೋಗ್ಲಿ, ಅವ್ರ ಮನೆಯವ್ರು ಬಂದಾರ, ಅದಕ್ಕೆ ಹೊರಗೆ ಹೋಗ್ಬಿಡ ನಿನಗನ.
ಏ ಅವ್ರ ಮನ್ಯಾನವ್ರು ಹೆಂಗದಾರ ಅಂತ ನೋಡಕ್ಕೆ ಹೋಗಿದ್ನಿ. ಅದೇನು ರೀ ನೆಲಕ್ಕೆ ಕುಂತಾವ? ಹೇ ಚೀ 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 ಚೀ, ಅವ್ರ ಅರ್ಬಿ ನೋಡ್ಬೇಕ್ರಿ, ಅಲ್ಲಿ ಹೋದ್ರೆ ಸಾಕು ಕುಮಸ್ ಕುಮಸ್ ನಾರತಾವ, ಹಾಲು ಕುಮ್ಸ್ ಹಾಲು ಕುಮ್ಸ್.
ಹಂಗವು ಆ ಎಮ್ಮಿ ಮನ್ಯಾಗ ಇರ್ತಾವಲ್ಲ ಏಕ ಹಂಗೆ ನಾರ್ತಾವ.
ನೀನ ಕುಂತು ಕುಡಿಬಾ ನಿಮ್ಮ ಮನೆಯವ್ರ ಮುಂದೆ, ನಾನು ಹೋಗಿ ನನ್ನ ಸೊಸಿಗೆ ಮಾಡಿಕೊಡ್ತೇನೆ.
ಅಯ್ಯೋ ಅತ್ತಿ, ನಾ ಕುಂತು ಕುಡಿತಾ ನನಗೂ ಬೇಸರ ಬಂದೈತ್ರಿ, ನಾ ಕುಡಿತೇನೆ, ನೀವು ಹೋಗ್ರಿ ಮಾಡ್ಕೊಂಡು ಕೊಡೋಗ್ರಿ, ನೀವು ಕುಡೀರಿ. ಸನವ ಕುಡೀರಿ ಚಾ. ಬರಬ್ಬರ್ ಮಾತಾಡಿದ್ ನೋಡ ನೀ ಲಕ್ಷ್ಮಿ.
ಹ್ಞೂ ಮತ್ತು ಹಂಗೆ ಮಾತಾಡ್ಬೇಕು ಅವ್ರಿಗೆ, ಇಲ್ಲಂದ್ರೆ ಅವರು ನಮ್ಮನ್ನ ಅಯ್ಯೋ ಇದನ್ನ ಮಾಡ್ತಿದ್ರು.
ಸನವ ನೀ ಹೇಳಿದೆಯಲ್ಲ, ಹಂಗೇನ್ರ ಇತ್ತು ನಿಂಗೆ ಫೋನ್ ಹಚ್ತಾನ, ನೀ ನಂಗೆ ಹೇಳಿ ಕೊಟ್ಬಿಡು. ಹ್ಞೂ ಆತವ, ಹೊತ್ತಾತವ, ನಾವು ಬರ್ತೀವ. ಆರಾಮಿರ ಒಗಾತಿಂದ ನೋಡ್ರಿ ಗೊತ್ತಾಕತಿ ನಿಮ್ಮ ಮನ್ಯಾಗ ಎಷ್ಟು ಇತ್ತದಾರಂತೆ. ಏನ ನಮಗೆ ಚುಮರಿ ಪುಮರ್ ಬ್ಯಾಡವಾ, ಹೇಳಿ ಆಗೈತಿ, ಬರ್ರಿ ನೀನು. ಹಾಂ ಹಂಗೇನ್ರ ಇದ್ರೆ ಫೋನ್ ಹಚ್ಚನಿ. ಹ್ಞೂ ಹ್ಞೂ ಆಯ್ತಾಯ್ತು.
ರೇಣಿ.
ಏನು ರೀ?
ಏನು ಮಾಡಕತ್ತಿಲೆ?
ಏನಿಲ್ಲ ರೀ, ಒಂದಿಟ್ಟು ರವೆ ಆಯ್ತಾ, ಅದನ್ನು ಒಟ್ಟು ಹುರಿದು ಒಂದಿಟ್ಟು ಸಿರಾ ಮಾಡಿ ಒಂದಿಟ್ಟು ಉಪ್ಪಿಟ್ಟು ಮಾಡೋಣ ಅನ್ಕೊಂಡೀನಿ ರೀ. ಯಾಕೋ ನಂಗೆ ಸಿರಾ ತಿನ್ಬೇಕು ಅನ್ಸಕತ್ತಿತ್ತ, ಅದಕ್ಕೆ ಉಪ್ಪಿಟ್ಟು ಒಟ್ಟು ಸಿರಾ ಮಾಡಿರತ್ತಂತ. ಯಾಕ್ರಿ?
ಏನಿಲ್ಲ, ಅದು ಅವ್ವ ಫೋನ್ ಹಚ್ಚಿದ್ಲ ಈಕಿ ಮಾನ್ಸ, ಅವನ್ನ ಅತ್ತ ಬೆಂಗ್ಳೂರು ಕರ್ಕೊಂಡು ಹೋಗ್ಕನಂತಂದ್ಲ. ನಮಗೂ ಚಲೋನ ಆತಲ್ಲ, ಆಯ್ತು ಹೋಗಂತಂದ ನಾನು.
ಏನ ಅತ್ತಿನ ಬೆಂಗಳೂರು ಕರ್ಕೊಂಡು ಹೋದ್ಲ? ಅಲ್ರಿ, ಏನಕ್ಕೆ ಅತ್ತಿನ ಯಾಕೆ ಬೆಂಗಳೂರು ಕರ್ಕೊಂಡು ಹೋದ್ಲ? ಏನೋ ಒಳಸಂಚು ಮಾಡ್ಯಾಳ್ರಿ ಈಕಿ.
ಅಲ್ಲ, ಅವ್ವ ಅಲ್ಲಿ ಹೋಗೋದಕ್ಕೆ ನನ್ಗೆ ಯಾಕೋ ಬ್ಯಾಳ ಬೇಸರ ಆಗತ್ತತ್ಲಿ.
ಬ್ಯಾಸ್ರದಾಗತ್ತದ್ರಿ? ಏನು ನಿಮ್ಮ ಸ್ವಂತ ಅವ್ವನಾಕೆ? ಹಾಂ ಹೋದ್ರು ಹೋಗ್ವಾಳ್ ಬಿಡ್ರಿ. ಅಲ್ಲ ಮತ್ತು ಅವತ್ರತ ಮಾಡ್ಕೊಂಡು ಕುಂದ್ರದನ್ನ ನಾವು, ನಮಗೂ ಮಕ್ಳ ಮರಿ ಇಲ್ಲನ? ನಮ್ಮ ಹುಡುಗರ್ನೇನು ಹಾಸ್ಟೆಲ್ನ ನಾನು ಕರೆಸ್ತೇನೆ, ಮನ್ಯಾಗ ಇಟ್ಕೊಂಡ್ರಾತ್. ಅಲ್ಲ ನಮ್ಮ ಮಕ್ಕಳನ್ನ ಬಿಟ್ಟು ಅವತ್ರದ ಮಾಡ್ಕೊಂತ ಕುಂದ್ರದಾಗೈತಿ ನಿಮ್ಮ ಮಗುಂದನ. ಏನಕ್ಕೆ ನಿಮ್ಮ ಸ್ವಂತ ಹಡ್ದವಲ್ಲ ಬಿಟ್ಟವಲ್ಲ. ಶಾರದಾ ನಾವು ನೋಡ್ಬೇಕಾಗಿರೋ ಹಾಕಿ ಕರ್ಕೊಂಡ್ ಇಟ್ಕೋಬೇಕು ಅವ್ರ ಅವನ ಆಸ್ತಿ ಏನು ನಮ್ಗೆ ಕೊಟ್ಲನ ಅವ್ರ ಅಪ್ಪಂದು? ಇಲ್ಲಲ್ಲ, ತಾ ತಗೊಂಡ್ಲು. ನಿಮ್ಮ ಅಪ್ಪನ ನಿಮಗೆ ಕೊಟ್ಟಾರು. ಏನು ಬಿಡು ಆಸ್ತಿ ಕೊಟ್ಟಾರು, ದುಡ್ಡು ನಿಮ್ಗೆ ಸಾಕಿದಾರು ಮಾಡಿದಾರು ಅಂದ್ರೆ ಅದಾರ ಒಂದ. ಆಕೆ ನೀನು ಅಷ್ಟು ನೋಡ್ಕೋತೀರಿ? ಈಗಿನ ಕಾಲದಾಗ ಹೆತ್ತ ಮಕ್ಕಳ ನೋಡ್ಕೋದಿಲ್ಲ. ನೀವು ಇಷ್ಟು ದಿನ ನೋಡ್ಕೊಂಡಿದ್ದೆ ಹೆಚ್ಚಿನ ಮಾತು. ಬೇಕಾರೆ ಹೋಗಿ ಇಟ್ಕೋತಾ ತಗೋರಿ. ಎರಡು ದಿನ ನೀವು ನೋಡ್ರಿ, ಇನ್ನು ತೊಳೆ ದಿನ ಹಾಕಿ ನೋಡ್ಲಿ ಬೇಕಾರ. ಇಲ್ಲದ ಕಾಲಕ್ಕೆ ಈಕೆ ನೋಡ್ಕೊಳ್ಳಿ ತಮ್ಮ ಅವನ. ನಾವ್ಯಾಕೆ ನೋಡೋಣ ಆಕಿನ? ಮೊನ್ನೆ ಒಂದಿನ ನಾನು ರೇಣವನ್ ತೋರಿಸಿದಾಗ ಇದು ಏನಂದು ಈರಮ್ಮ ಅಂದ್ಬಿಟ್ಟಿದ್ದೀನಿ. ನೀವು ಅದನ್ನು ಕಮೆಂಟ್ ಮಾಡಿದ್ರಿ, ಈರಮ್ಮ ಅಲ್ರಿ ರೇಣವ್ವ ಅಂತ. <laughs> ನನಗೆ ಅದು ಕನ್ಫ್ಯೂಸ್ ಆಗಿಬಿಡ್ತು. ಭಾಳ ದಿವ್ಸಕ್ಕೊಮ್ಮೆ ಕ್ಯಾರೆಕ್ಟರ್ಗಳು ತೋರ್ಸಾಕತ್ರ ಹೆಸರುಗಳು ಕನ್ಫ್ಯೂಸ್ ಆಗಿಬಿಡ್ತಾರೆ. ಅದಕ್ಕೆ ಈ ಸಲ ಎಲ್ಲ ಬರೆದಿಟ್ಟಿದ್ದೀನಿ. ಕ್ಯಾರೆಕ್ಟರ್ಗಳು ಬರೆದಿಟ್ಟು ಆಮೇಲೆ ಈಗ ವಿಡಿಯೋ ಮಾಡಕತ್ತೀನಿ ರೀ.
ಹ್ಞೂ ಸರಿ ಆಯಿತು, ಏನಾರ ಮಾಡಕ್ಕೆ ಬರ್ತೈತಿ. ಲಘು ಲಘು ಮಾಡಂಗಾರ ನಾ ಊಟ ಮಾಡಿ ಹೋಗ್ತೇನೆ ಅಂಗಡಿಗೆ.
ಹ್ಞೂ ಆಯ್ತು ತಗೋರಿ. ರೀ ಕಟ್ಟಿಗೆ ಖಾಲಿ ಇದಾವು, ಇವು ಹಸಿವು ಅದಾವ, ಇಷ್ಟ ಹಾಕಿದ್ದೇನೆ. ಅದಕ್ಕೆ ಕಟ್ಟಿಗೆ ಎಸ್ ತೊಗೊಂಬರ್ರಿ, ಇಲ್ಲಾಂದ್ರೆ ಗ್ಯಾಸ್ ಬಂದೈತೆ ನೋಡ್ರಿ, ಗ್ಯಾಸ್ ತೊಗೊಂಬಂದ್ಬಿಡ್ರಿ, ನಮ್ಗೊಂದು ಗ್ಯಾಸರ ಬೇಕಾಕತಿ.
ಏನು ಗ್ಯಾಸ? ಅಯ್ಯೋ, ಸಿಲಿಂಡರ್ ಅರ್ಧ ರೊಕ್ಕ ಕೊಡ್ಬೇಕಾಕತ್ತೆ. ಇವ ಬ್ಯಾಡ ಬೇಡ, ಒಡಗಟ್ಟಿಗೆ ತಂದು ಒಗಿತಾನೆ, ಒಲಿ ಐತಿ ಅಂತ ಚಲೋ ಉರಿ ಹಚ್ಚ. ಶೀಗ ಗ್ಯಾಸ್ ತರೋದನ ಆಗೋ ಮಾತಲ್ಲ, ಗ್ಯಾಸ್ ತರಕದು ಆಗೋದಿಲ್ಲ, ಸಿಲಿಂಡ್ರ್ ಸಾಕಟ್ ತುಟ್ಟಿ.
ಅಯ್ಯೋ ಈಗೇನು ಎಲ್ಲ ಥರ ಥರ ತಗೋರಿ, ನೀವು ಮೊದ್ಲಿನ ಕಾಲೆಲ್ಲ ಹೋತೇವ, ಗ್ಯಾಸ್ ತೊಗೊಂಡು ಬರ್ರಿ. ಲೇ ಲಕ್ಷ್ಮಿ, ಏನು ರೀತಿ ಬಾಂಡೆ ತಿಕ್ಕಾಕತ್ತಾನ ಯಾಕ್ರಿ?
ನೀ ಬಾಂಡೆ ತಿಕ್ಕಾಕತಿ ಅಂತ ನನಗೂ ಗೊತ್ತೈತಿ. ಅಲ್ಲ, ಏನು ಒಂದಿಟ್ಟು ಆಕಿಗೆ ಗಂಗಾಗ ಚಾ ಮಾಡ್ಕೊಡಂದ್ರೆ ನಾ ಯಾಕಂದಲ್ಲ, ಯಾಕ ತವ್ರ ಮನೆಗೆ ಹೋಗಿ ಬರೋಣ? ಏನು ನಿಮ್ಮಪ್ಪ ನಿಮ್ಮವ್ವ ನಿಮ್ಮ ಅಕ್ಕ ತಂಗಿಯಾರು ಈಕಿ ಬಂದಿಲ್ಲ, ನಿಮ್ಮ ಸಣ್ಣವ್ವ ಎಲ್ಲ ಕಲಿಸ್ ಕಳ್ಸಿರ್ನ ಹಿಂಗೆ ಹಿಂಗೆ ಎದುರು ಮಾತಾಡ ಅತ್ತಿಗೆ ಅಂತೇಳಿ.
ಅತ್ತಿ, ವಾಸ್ತವನ ನಾನಾ ಅರ್ಥ ಮಾಡ್ಕೊಂಡೇನಿ. ಯಾರು ನನಗೆ ಕಲಿಸಿ ಕೊಟ್ಟಿಲ್ಲ, ಹೇಳಿಕೊಟ್ಟಿಲ್ಲ. ನನಗೆ ಯಾರೇನು ಹೇಳ್ಕೊಡಾಕ ನಿಮ್ಮಂಗೆ ಇಲ್ಲ ಎಲ್ಲರೂ ಅಲ್ಲಿ ನಮ್ಮ ಮನ್ಯಾಗ. ನಮ್ಮ ಮನ್ಯಾಗ ಕೆಲಸ ಬಗಸಿ ಇದೆ ನಡೆದಿತ್ತು, ನಿಮ್ಮಂಗೆ ಯಾರೂ ಇಲ್ಲ ವಾಸ್ತವನ ಹೇಳ್ಕೊಡಾಕ. ಈ ರೀತಿ ಹೇಳಿ ನಿಮ್ಮ ಅತ್ತಿಗೆ ಈ ರೀತಿ ಅನ್ನು ಅಂತ ಕೆಲಸ ಅಲ್ರಿ. ಬರೋದಾಗ ಬರಾಕತ್ತೇನೆ ನಾನು. ನಮ್ಮ ಮನೆಯವ್ರಿಗೂ ಗಸಕ್ನ ಒಂದಿಟ್ಟು ಬಂದು ನೀರು ಕೊಡಲಿಲ್ಲ ನೀವು, ಒಂದು ಕಪ್ ಚಹಾ ಕೊಡಲಿಲ್ಲ. ಅದ ಅವ್ರ ಮನೆಯವ್ರು ಬಂದರೆ ಹೆಂಗೆ ಓಡಾಡಿ ಎಲ್ಲ ಮಾಡ್ತೀರಿ? ಒಂದು ನೀನು ಹೋಗಿ ಮಾಡಿ ತಂದು ಕೊಡೋಗುವ ಅಂದು ಕೈಯಾಗಿನ ಚೀಲಾನ ಅಲ್ಲೇ ಇಟ್ಟು ಬಡ ಬಡ ಚಾ ಚುನ್ಮರಿ ಗಸಕ್ನ ಏನಾಕತ್ತದನ್ನ ಮಾಡಿದನ್ನ ಅಂಥದ್ದು ಕುಂತ್ಕೊಂಡು ಮತ್ತು ಮನೆಗೆ ಅಡುಗೆ ಮನೆ ಒಳಗೆ ಬಂದು ಚುಮ್ಮರಿ ಯಾಕೆ ಮಾಡಿದ್ರ ಅವನ ನಿಮ್ಮ ಆಗು ಅಂತ ತಂದಿಟ್ಟತೆ, ಅವ್ರಿಗೆ ಯಾಕೆ ಹಚ್ಕೊಟ್ಟು ಒಂದು ಚುಮ್ಮರಿ ಅಂತ ಜಗಳ ಮಾಡಿರಿ ನೀವು, ಗೊತ್ತೈತನ?
ಊರು ಬಿತ್ರಿ ಮತ್ತು ಹೌದು, ನಿಮ್ಮ ಮಾವಗ ಚುಮ್ಮರಿ ಬೇಕಾಗಿತ್ತು, ಅವ ಹೇಳಿ ಇಟ್ಟಿದಾನ ಉಪ್ಪಿಟ್ಟು ಮಾಡು, ಉಪ್ಪಿಟ್ದಾಗ ಚುಮ್ಮರಿ ಇಟ್ಟು ನನಗೆ ಮೊದಲು ಚುಮ್ಮರಿ ಬೇಕು, ಗಟ್ಟಿ ಚುಮ್ಮರಿ, ನಂಗೆ ಚುಮ್ಮರಿ ಇಲ್ದಾರ ತಿನ್ನೋಕ್ಕಾಗೋದಿಲ್ಲ ಅಂತ ಏಕೆಸ. ಅದಕ್ಕೆ ಮತ್ತು ನಾ ಅವಂಗಂತ ಇಟ್ಟಿದ್ದನು, ಅವ್ನು ಎಷ್ಟ್ಲಾಗ ನಿಮ್ಮ ಮನೆಯವ್ರು ಬಂದಾರಂತ ಹಚ್ಕೊಂಬಂದಿಯಲ್ಲ, ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ದೇನ?
ನಮ್ಮ ಅಪ್ಪನ ಮನೆಯಿಂದ ಸಾಕಟ್ಟು ತುಂಬ್ಕೊಂಬಂದೇನಿ, ಚಕ್ಲಿ, ಹಾಂ ಎಲ್ಲ ಥರ ಅಡಿಗೆ ಎಲ್ಲ ತೊಗೊಂಡು ಬಂದಿದ್ದೀನಿ. ನಮ್ಮ ಅಪ್ಪನ ಮನೆಯಿಂದ ಎಷ್ಟು ಬೇಕಲ್ಲ ಅಷ್ಟು ತಿನ್ನಿರಿ. ಏನ್ರಿ ಇನ್ನೂ ಬೇಕಂದದ್ದು ಕೊಡೋಕೆ ನಮಗೆ ಸಾಧ್ಯ ಇಲ್ಲ. ನಮ್ಮ ಕೈಲಿ ಎಷ್ಟು ಆಕತ್ತಲ್ಲ ಅಷ್ಟು ಕೊಡ್ತಾರೆ. ಏನು ಹೆಚ್ಚಿಗೆ ಮಾತಾಡ್ರೆ ನನಗೆ ತಲೆ ಕೆಡ್ತತಿ, ಹೋಗ್ರಿ ಸುಮ್ಮ. ಅಂದಂಗೆ ನಿಮ್ಮ ಮಗ ಎಲ್ಲಿಗೇನು ಕಾಣುವಲ್ಲ, ಬಂದಾಗಿಂದ ನೋಡಕತ್ತಾನ ನಾನು. ಇಷ್ಟೊತ್ತಾತ ಹೊಳ್ಳಿ ಉಪ್ಪಿಟ್ಟು ಮಾಡಿ ಚಹಾ ಮಾಡಿ ಮತ್ತೆ ಹೊಳ್ಳಿ ನಿಮ್ಮ ಕಡೆ ಚುಮ್ಮರಿ ಹಚ್ಚಿದ್ದಕ್ಕೆ ಒದರ್ಸ್ಕೊಂಡು ಈಗ ಹೊಳ್ಳಿ ಇಲ್ಲಿ ಬಂದು ಬಾಂಡೆ ತಿಕ್ಕಾಕತ್ತೇನಿ. ಇನ್ನತನ ಆದರೂ ಸುಳಿವ ಇಲ್ಲ ಒಂದು. ಏನು ಬಾಡಿಗೆ ಹೋದ ಅತ್ತ ಹಾಳಾಗಿ ಹೋಗಿದಾನೋ ಏನು ಮನೆಗೆ ಬಂದಾನೋ?
ಯಾಕ್ಲೆ ಯಾಕ? ಹಾಂ, ನೀ ಅಲ್ಲಿಗೆ ಭಾಳ ಉದ್ದು ಬಿಡಾಕತ್ತಿಲ್ಲ, ಗಂಡಗೆ ಹೆಂಗೆ ಮಾತಾಡ್ಬೇಕು ಹೆಂಗೆ ಬಿಡ್ಬೇಕು ಅಂತ ತಿಳಿದಿಲ್ಲನ? ಅಲ್ಲ, ನೀ ಏನು
ಮಾತಾಡಕತ್ತಿದನ. ಅವ ಎಲ್ಲಿ ಹೋಗಿದಾನ, ಎಲ್ಲಿ ಬಿಟ್ಟಾನಂತ ಹೋಗಿದಾನ ನೋಡಿ, ಎಲ್ಲಿ ಹಳಾಡ್ಕೊಂಡು. ನಾನೇನು ಕೇಳ್ತೀನಿ, ನಿನ್ನ ಗಂಡ ಅದಾನ, ಬೇಕಾದ್ರೆ ಬಂದು ಕುಳಿ ಕೇಳ್ಕೊ. ಹಂಗಾದ್ರೆ ನನ್ನ ಗಂಡನ ಬಂದಾಗ ನಾ ಹೆಂಗೆ ಕೇಳ್ಕೊಬೇಕಂತ ನನಗೆ ಗೊತ್ತೈತಿ. ಈಗ ನನ್ನ ಕೆಲಸದಾವ ಇಲ್ಲ ತಿಕ್ತಾರೋ ಏನೋ, ನಾ ತಿಕ್ಲು ಸುಮ್ಮನೆ ಈ ಭಾಳ ತಲೆ ತಿನ್ನಕತ್ರ ಬಿಟ್ಟು ಎದ್ದು ಹೋಗಿ ಮಕ್ಕೊಂಬಿಡಾಕಿನ. ಯಾಕೋ ಈ ಸಲ ಭಾಳ ಮಾತಾಡತ್ತಾಳಲ್ಲ, ಏನಾದ್ರ ಅಂದ್ರೆ ಉಲ್ಟಾ ಮೊಳೆತ. ತವ್ರ ಮನ್ಯಾಗ ಬಿ ತಲೆ ತುಂಬಿ ಕಳ್ಸ್ಯಾಕ್ರ ಅದಕ್ಕೆ ಮಾಡಕತ್ತ. ಮಾಡಲಿ ಮಾಡಲಿ, ಇವ್ರ ತವ್ರ ಮನೆಯವ್ರನ್ನ ಜಾಡ್ಸಕ್ಕೆ ಬರ್ತೈತಿ. ನಾ ಮಾತಾಡಿದ್ರಾಗ ಏನು ತಪ್ಪೈತಿ? ಇದ್ದಿದ್ದಂಗೆ ಹೇಳಿದೇನಿ. ನಾ ತವ್ರ ಮನೆಯವ್ರು ಕಲ್ಸಿರು ಅದು ಕಲ್ಸಿರು ಅಂತಾರೆ. ಅಲ್ಲ, ಬರ್ಗುಡ್ದನ ನಮ್ಮ ಮನೆಯವ್ರಿಗೆ ಒಂದು ಕಪ್ ಚಹಾ ಕೊಟ್ಟಿಲ್ಲ, ಒಂದು ಚರಿಗೆ ನೀರು ಕೊಡಲಿಲ್ಲ ಇವರು. ಅಲ್ಲ, ಒಂದಿಟ್ಟು ಕುಂತು ಏನು ಬಿಗೇನು ನಕ್ಕೊಂತ ಮಾತಾಡ್ರ ಅಂತ ನಾ ಅಂದ್ಕೊಂಡ್ರೆ ಇವರು ಉಲ್ಟಾ ಹೊಡೆದ್ರೆ. ಚುಮ್ಮರಿ ಹೆಚ್ಚಿದ್ದಕ್ಕೆ ಬಾಯಿಗೆ ಬಂದಂಗೆ ಬೈದ್ಲು ನಾನು ಅಡುಗೆ ಮನೆಗೆ ಬಂದು. ಅವ್ರ ಹತ್ರ ಹೋಗೋದಿಲ್ದ ತಡ ಇಲ್ದ ಏನು ಒಂದು ಎರಡು ಜೋಳಕ ಚುಮ್ಮರಿ 5 ರೂಪಾಯಿ ಚುಮ್ಮರಿ ಹಾಕಿಲ್ಲ, ಬಾಯಿಗೆ ಬಂದಂಗೆ ಬೈದ್ಲು. ಇನ್ನೂ ಉಪ್ಪಿಟ್ಟು ಹಚ್ಚಿರೋ ರವಾ ತುಟ್ಟಿದ್ದಿತ್ತಾನ, ಆ ಚುಮ್ಮರಿ ಮಾಡಿದ್ದಕ್ಕೆ ಬೈದ್ಲು ನೋಡಿ ಎಷ್ಟು ಇದ್ದಿತ್ತು ಹೇಳಿಕಿ. ನಿಮ್ಮ ಮಾವು ತಂದಾನ, ಹಂಗೆ ತಂದಾನ, ಹಿಂಗೆ ತಂದಾನ ಅಂತ ನಾನು ಅಂತೇಳಿ 5 ರೂಪಾಯಿ ಇಸ್ಕೋದ ಬಿಡ್ಲಿಲ್ಲಿಕ್ಕಿ. ಇಂಥ ಅತ್ತಿ ನೀ ಯಾವ ಲೋಕದಾಗ ಹೋದ್ರೂ ನೋಡ್ದು ಬಿಡ್ದಿಲ್ಲ, ಈ ಕಾಣೋದಿಲ್ಲ ಕಣ್ಣಿಗೆ ಅಂಥವದ ಇವು. ಮತ್ತೆ ಬಂದು ಬಾಂಡೆ ತಿಕ್ಕಬೇಕು ನಾ ಈಗ. ಆಕಿ ನೋಡ್ರಿ ರೂಮ್ ಬಿಟ್ಟು ಹೊರಗೆ ಬರಬಾಳ. ಏನು ಆಕೆ ನೀ ಸೊಸಿನ ಏನು ತಂದ ಆಸ್ತಿ ಎಲ್ಲ ನಮಗೆ ಕೊಡಕತ್ತಾನ ಇಲ್ಲಿ?